Hi friends, very good morning. ನಾವಿವತ್ತು ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಬೆಳಗ್ಗೆನೆ ಎದ್ದು ರೆಡಿಯಾಗಿ ಪೂಜೆಗೆ ಅಂತ ರೆಡಿಯಾಗಿ ಬಂದಿದ್ದೀವಿ. ನಮ್ಮ ರೂಮ್ ಅಂತೂ ತುಂಬ ದೊಡ್ಡದಾಗಿದೆ, ತುಂಬ ಕ್ಲೀನಾಗಿದೆ. ನಿಮ್ಗೆ ನಮ್ಮ ರೂಮ್ನ ಆಮೇಲೆ ತೋರಿಸ್ತೀನಿ, ಬಟ್ ಇವಾಗ ಪೂಜೆಗೆ ರೆಡಿ ಆಗುವ ಬನ್ನಿ. ಹಾಗೆ ನಾವು ಮಾಡಿಸಿದ ಪೂಜೆ ಬಂದು ಸರ್ಪ ಸಂಸ್ಕಾರ. ಸೊ ಆ ಪೂಜೆಯಲ್ಲಿ ನಮ್ಮ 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 ವಂಶದವರು ಅಥವಾ ನಾವು ಗೊತ್ತೋ ಗೊತ್ತಿಲ್ಲದೇನೋ ಮಾಡಿ ಸಾಯಿಸಿರೋದನ್ನು ಒಂದು ಹಿಟ್ಟಲ್ಲಿ ಮಾಡಿ ಅದನ್ನು ಬೆಂಕಿಲಿ ಬಿಡ್ತಾರೆ. ಸೊ ಅದು ಸರ್ಪ ಸಂಸ್ಕಾರ. ಸೊ ಅದಾಗಿದ್ದ ದಿವಸ ಬಂದುಬಿಟ್ಟು ನೀರಲ್ಲಿ ಸ್ನಾನ ಮಾಡ್ಕೊಬೇಕು. ಅದರಲ್ಲಿ ಅರ್ಶಿಣದ ಉಂಡೆ ಕೊಡ್ತಾರೆ. ಸೊ ಆ ಅರ್ಶಿಣದ ಉಂಡೆ ಉಂಡೆ ಕೊಟ್ಟಿದ್ರಲ್ಲಿ ನೀರಲ್ಲಿ ತಕ್ಷಣ ಸ್ನಾನ ಮಾಡಬೇಕು. ಸೊ ಅದು ಅವತ್ತಿನ ದಿವಸ ಎಲ್ಲೂ ದೇವಸ್ಥಾನಕ್ಕೆ ಹೋಗೋವಾಗಿರಲಿಲ್ಲ ಅಂತ ರೆಡಿಯಾಗಿ ಮತ್ತು ಆಚೆಗಡೆ ಬಂದು ಕೂತ್ಕೊಂಡಿದ್ದೀವಿ. ಸಿಕ್ಕಾಪಟ್ಟೆ ಬಿಸಿಲಿದೆ. ಬಿಸಿಲಿರೋದಕ್ಕಿಂತ ತುಂಬ ಜಾಸ್ತಿ ಸೆಕೆ ಇದೆ ರಾತ್ರಿ ಆದ್ರೂ. ಸೊ ಎಲ್ಲ ಕೂತ್ಕೊಂಡು ಮಾತುಕತೆ ನಡೆಸ್ತಾ ಇದ್ವಿ. ಹೆಂಗಿದ್ರೂ ರಾತ್ರಿ ನಾವು ಊಟ ಮಾಡೋ ಹಾಗಿಲ್ಲ. ಆಮೇಲೆ ಊಟ ಅನ್ನೋದಕ್ಕಿಂತ ಲೈಟಾಗಿ ಏನಾದರೂ ತಿಂಡಿ ಥರ ತಿನ್ನಬೇಕು. ಆ್ಯಂಡ್ ಈರುಳ್ಳಿ ಬೆಳ್ಳುಳ್ಳಿ ತಿನ್ನೋ ಹಾಗಿಲ್ಲ. ಇದಕ್ಕೂ ಕೂತು ಮಾತಾಡ್ತಾ ಮಾತಾಡ್ತಾ ಅದು ಹೊಸ ಗೆಸ್ಟ್ ಬೇರೆ ಬಂದುಬಿಟ್ಟಿದ್ದಾರೆ. ಅದು ಹಿಂದೆಗಡೆ ಇನ್ನೊಂದು ಬೇರೆ ಬಂತು, ಅದಕ್ಕೆಲ್ಲ ಎದ್ದು ಹೋಗ್ತಾ ಇದ್ವಿ.
ಎಲ್ಲ ದೂರದಿಂದ ವಿಡಿಯೋ ಜಾಬಿಡೆ ವಿಡಿಯೋ ಮಾಡ್ತಾರೆ, ಫೋಟೋ ಮಾಡೋದು.
ಹಾ ಆಂಟಿ, ದನ ಕಾಯೋ ಕೆಲಸ ಚೆನ್ನಾಗಿದೆ. ಲೈಕು ಒಳ್ಳೆ subscribe. ಆಮೇಲೆ ಅಮ್ಮ ಕೂತಿದ್ರೆ ಅಮ್ಮನ ಹತ್ರ ಬಂದು ಒಂದು ಸೆ ಚೀಸ್ ತಗೊಂಡು ಸೆಲ್ಫಿ ತಗೊಂಡೋಯ್ತು ಸ್ನ್ಯಾಪ್ ಜೊತೆ. ಅವು ಎರಡು ತುಂಬ ಜಗಳ ಆಡ್ತಾರೆ, ಯಾಕೆ ಅಂತ ಗೊತ್ತಿಲ್ಲ. ಅಟ್ಲೀಸ್ಟ್ ಚಾಕ್ಲೇಟ್ಗೆ ಏನಾದರೂ ಜಗಳ ಮಾಡ್ತಾರೆ, ಪ್ಲೀಸ್ ಬಿಟ್ಬಿಡಿ. ಸೊ ನೆಕ್ಸ್ಟ್ ಏನು ಮಾಡೋದು ಅಂತ ಗೊತ್ತಾಗ್ದಲೆ ಹಾಗೆ ಕಾಂಪ್ಲೆಕ್ಸ್ ಕಡೆ ನಡ್ಕೊಂಡು ಹೋಗ್ತಾ ಇದ್ದೀವಿ. ಸೊ ತುಂಬ ಏನೋ ಕಲರ್ ಕಲರ್ ಆಗಿದೆ. ಸೊ ನೆಕ್ಸ್ಟ್ ಇಲ್ಲೊಂದು ರೋಡ್ ಥರ ಕಾಣಿಸ್ತಾ ಇದೆ, ಹೋಗೋಣ ಒಳಗಡೆ. ತುಂಬ ಒಳಗಡೆ ದೊಡ್ಡ ಮಾರ್ಟ್ ಥರ ಇದೆ. ಸೊ ನೋಡೋಣ ಏನೇನಿದೆ. ಅದೇ ಅದೇ ಎಲ್ಲ ಬೇರೆ ಬೇರೆ. ಮುಂದೆ ಹೋಗ್ತಾ ತುಂಬ ಇಂಟ್ರೆಸ್ಟಿಂಗ್ ಆಗಿ ಅನಿಸ್ತಾ ಇದೆ. ಸೊ ಶ್ರೀ ಅಕ್ಷರ ಟೆಕ್ಸ್ಟೈಲ್ಸ್ ಇದೆ, ಆಮೇಲೆ ಶ್ರೀ ಮಾರ್ಟ್ ಇದೆ. ಏನೇನು ಪರ್ಚೇಸ್ ಮಾಡ್ತೀವೋ ಗೊತ್ತಿಲ್ಲ, ನನ್ನ ಪ್ರಕಾರ ಏನು ಪರ್ಚೇಸ್ ಮಾಡಲ್ಲ ಅನಿಸುತ್ತೆ. ಸೊ ನಿಮ್ಗೆ ಅಕಸ್ಮಾತ್ ರೂಮ್ ಸಿಕ್ಕಿಲ್ಲ ಅಂದರೆ ಒಳ್ಳೆ ರೂಮ್ಸ್ ಅವೈಲೇಬಲ್ ಇದೆ. ಸೊ ನೀವು ರೂಮ್ಸ್ ತೊಗೊಬೋದು. ತುಂಬ ಒಳ್ಳೆ ರೂಮ್ಸ್ ಆ್ಯಂಡ್ ತುಂಬ ಚೆನ್ನಾಗಿದೆ. ಹೋಗ್ಬೋದು.
ಶ್ರೀ ಮಾರ್ಟ್ಗೆ ದಾರಿ ಇದೇನಾ?
ಓ, ನಿಮ್ಗೆ ಇವ್ರು ಬೇಕಾ? ಇವ್ರು ಮಾತಾಡ್ಸಿ ಮಾತಾಡಿ ಫ್ರೀ ಆಗ್ಯಾವ್ರು ಇವತ್ತು. ಯಾವ್ದು ಕಾಲ್ ಅಟೆಂಡ್ ಮಾಡಿ.
ಓ, ಎಂಟ್ರಾಗಿದ ತಕ್ಷಣ ಬರೀ ಚಾಕ್ಲೇಟ್ಸೇ ಇಟ್ಟಿದ್ದಾರೆ ಫುಲ್ಲು ಸೈಡಲ್ಲಿ. ಫುಲ್ ಎಲ್ಲ ಫುಲ್ ಎಂಟ್ರಾಗಿದ ತಕ್ಷಣ ಸ್ವೀಟ್ಸೇ. Apple two fifty K G, lemon ಎಷ್ಟು? One fifty K G, K G ಲೆಕ್ಕ.
ಇಲ್ಲಿ ನೋಡು ಅಣ್ಣ, ನಿಮ್ಗೇನಣ್ಣ ಚಿಕ್ಕಿನಾ?
ಹೆವಿ. ಯಾರಿಗೆ? ದೇವ್ರಿಗೆ. ಮಾಡಿ ನೋಡೋದಕ್ಕಂತೂ ತುಂಬ ಏನೋ ಡಿಫ್ರೆಂಟಾಗಿ ಅನ್ನಿಸ್ತದೆ. ಗಿಫ್ಟ್ ಐಟಮ್ಸ್ ಅನ್ಸ್ ಎಲ್ಲ ಇದೆ, ಏನೇನೋ ಡಿಫ್ರೆಂಟ್ ಗಿಟಾರ್ ವಾಚಸ್ ಎಲ್ಲ ಇದೆ. ಸೊ ಇಲ್ಲೇನಾದರೂ ಬಂದು ಯಾರಿಗಾದ್ರೂ ಗಿಫ್ಟ್ ಕೊಡೋಂಗಿದ್ರೆ, ಏನಾದರೂ ಬಂದು ಕೊಡೋ ಹಾಗಿದ್ರೆ ಬಂದು ಇಲ್ಲಿ ನೋಡಿ. ಸೊ ಆದಮೇಲೆ ಅದ್ರ ಪಕ್ಕದಲ್ಲೇ ಇಲ್ಲೇನೋ ಐಟಮ್ಸ್ ಎಲ್ಲ ಇದ್ದಾವೆ. ಎಲ್ಲ ಓ ಎಲ್ಲ ಮಖಕ್ಕೆ ಗ್ಲೋಯಿಂಗ್ ಐಟಮ್ಸೇ. ಏನಾದರೂ ತೊಗೊಳಂಗಿದ್ರೆ, ಮನೇಲಿ ಏನಾದರೂ ಮರ್ತು ಬಂದಿದ್ದರೆ, ಸೊ ಇಲ್ಲಿ ಬಂದು ತೊಗೊಬೋದು. ಒಳ್ಳೊಳ್ಳೆ ನೈಲ್ ನೈಲ್ ಪೇಂಟ್ಸ್ ತುಂಬ ಇದೆ, ಪರ್ಸ್ ಇದೆ, ಆಮೇಲೆ ಓ ಫುಲ್ ಸ್ಟಿಕ್ಕರ್ಸ್ ಇದೆ. So today's offer twenty percent ಏನೋ ಇದೆ. ಸೊ ಅದರಿಂದ ಮುಂದೆ ಬಂದರೆ ಇಲ್ಲಿ ಇಲ್ಲೇನೇನೋ ಡಿಸೈನ್ಸ್ ಇದ್ದಾವೆ, ಡ್ರೆಸ್ ಕಲೆಕ್ಷನ್ಸ್ ಇದೆ. ಸೊ ಅಮ್ಮ ಅವರು ಇದನ್ನು ಹುಡ್ಕೊಂಡು ಬಂದುಬಿಟ್ರು. ಇದೇನೇನೋ ಇದೆ ಅಮ್ಮ, ವಾಚ್ ವಿತ್ ಟೈಮ್ ಏನೋ ಇದೆ. ಓ, ವಾಚ್ ತಿರುಗ್ತಾ ಇದೆ. ಅಮ್ಮ ಅಂತೂ ಕೆಳಗಡೆ ಬಟ್ಟೆ, ಅಮ್ಮ ಆಂಟಿ ಕೆಳಗಡೆ ಬಟ್ಟೆ ಇದೆ, ಅಂಗ್ ಬಟ್ಟೆ ಅಂಗಡಿ ಇದೆ ಅಂತ ಹುಡ್ಕೊಂಡೇ ಬಂದ್ಬಿಟ್ಟಿದ್ದಾರೆ. ಸೊ ಏನು ಪರ್ಚೇಸ್ ಮಾಡ್ತಾರೋ ಗೊತ್ತಿಲ್ಲ. ಇಲ್ಲಿ ತುಂಬ ಡ್ರೆಸ್ ಕಲೆಕ್ಷನ್ಸ್ ಇದೆ. ಸೊ ಇದು ಒಂದು ಕಡೆ ಮೆನ್ಸ್, ಇನ್ನೊಂದು ಕಡೆ ವುಮೆನ್ಸ್ದಿದೆ. ಸೊ ಎಲ್ಲ ಲೆಗ್ಗಿನ್ಸ್. ಅಕಸ್ಮಾತ್ ನೀವು ಎಕ್ಸ್ಟ್ರಾ ಮತ್ತೆ ಪ್ಲ್ಯಾನ್ ಮಾಡ್ತಾಯಿದ್ದೀರಾ ಟ್ರಾವೆಲಿಂಗ್ ಮಾಡೋದಕ್ಕೆ ಅಂದರೆ ಇಲ್ಲಿ ಪರ್ಚೇಸ್ ಮಾಡ್ಬೋದು. ಸೊ ಕ್ವಾಲಿಟಿ ಅಂತೂ ವೈಸ್ ಚೆನ್ನಾಗಿದೆ.
ಕುಡ್ದಷ್ಟು ಕುಡಿಬೇಕು ಅನ್ಸುತ್ತೆ.
ಸೊ ಕಲೆಕ್ಷನ್ಸ್ ಇದೆ, ಸ್ಯಾರೀಸ್ ಅಂತಿದೆ. ಇಲ್ಲಿ ಇನ್ನೂ ಏನೇನು ಬೈ ಮಾಡ್ತಾರೋ ಗೊತ್ತಿಲ್ಲ. ಎಲ್ಲ ಒಂದೇ ಥರ ಇರೋ ಡ್ರೆಸ್ ನೋಡ್ತಾ ಇದ್ದಾರೆ ಆಂಟಿ.
ಏನ್ ಆಂಟಿ, ಫುಲ್ ಪರ್ಚೇಸಿಂಗಾ?
Very good. Shopping ಏನೋ ಒಂದು ಮಟ್ಟಕ್ಕೆ ನಡೆದಿದೆ. ಸೊ ಇವಾಗ ಊಟಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಸೊ ಬ್ಯಾಕ್ ಸೈಡಿಂದ ಎಂಟ್ರಿ ಕೊಡ್ತಾ ಇದ್ದೀವಿ. ಕೇಳೋಣ ಶಾಪಿಂಗ್ ಹೆಂಗಿದೆ. ಆಂಟಿ, ಶಾಪಿಂಗ್ ಹೆಂಗಿತ್ತು? ಮಾ, ಶಾಪಿಂಗ್ ಹೆಂಗಿತ್ತು? ಜಾಬ್ ಕತ್ರಿ ಬಿತ್ತಾ ಬೇಬಿ?
ಇಲ್ಲೇನಾ?
ಶಾಪಿಂಗು ತುಂಬ ತುಂಬ ತುಂಬ. ನೀವು ಶಾಪಿಂಗ್ ಬರಬೇಕಂದ್ರೆ ಶ್ರೀ ಶ್ರೀ ಮಾರ್ಟಿಗೆ ಬರಬೇಕು ನೀವು. ಸೂಪರ್ ಆಗಿದೆ. ಅದ್ರ ಕೆಳಗಡೆ ಇರೋ ಬಟ್ಟೆ ಅಂಗಡಿ ಅಂತೂ ಸೂಪರ್ ಆಗಿದೆ. ಆದರೂ ಜೋಬಕ್ಕೆ ಕತ್ರಿ ಬಿತ್ತು, ಜೋಬು ಜೋರಾಗೆ ಬಿತ್ತೈತೆ. ಎಕ್ಸ್ಪೀರಿಯನ್ಸ್ ಹೇಳ್ತೀನಿ. ಫಸ್ಟ್ ಹೋಗಿದ್ದೀವ್ರೆ ಶಾಪಿಂಗ್.
ಬೇರೆ ಏನೋ ಬೇಕಾ ನಿಮ್ಗೆ?
ಊಟ ಹುಡುಕ್ತಾ ಇದ್ದಾರೆ ವಿದೌಟ್ ಆನಿಯನ್ ಆ್ಯಂಡ್ ಗಾರ್ಲಿಕ್.
ನಿನ್ನೆ ರಾತ್ರಿ ಲೈಟಾಗಿ ಏನೋ ಟಿಫನ್ ತಿಂದು ಮಲಗಿದ ತಕ್ಷಣ ಬೆಳಗ್ಗೆ ಆಗೋಯ್ತು. ಸೊ ಬೆಳಗ್ಗೆ ಎದ್ದು ಫ್ರೆಶ್ ಅಪ್ ಆಗಿ ಮತ್ತು ನಿನ್ನೆ ಆಗಿರೋ ಪೂಜೆಗೆ ಪಿಂಡ ಪ್ರದಾನ ಮಾಡಿ, ಹಿಂದೂ ಪ್ರಕಾರ ಸತ್ತಿರೋ ಹಾವುಗಳಿಗೆ ಪಿಂಡ ಪ್ರದಾನ ಮಾಡಿ, ಅದಾದಮೇಲೆ ಶ್ರೇಷ್ಠವಾದ ದಾನ ಗೋದಾನ ಗೋಪೂಜೆ ಮುಗಿಸ್ಕೊಂಡು ಇವಾಗ ದೇವಸ್ಥಾನಕ್ಕೆ ಹೋಗ್ಬೋದು ಅಂತ ಗೊತ್ತಾಗಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಆದಿ ಸುಬ್ರಹ್ಮಣ್ಯ ನೀರೇ ಇಲ್ಲ, ನೀರಂತೂ ಎಲ್ಲ ಖಾಲಿ ಆಗೋಗಿದೆ, ತುಂಬ ಖಾಲಿ ಖಾಲಿಯಾಗಿದೆ. ಸೊ ನೀರಿಲ್ಲ, ಮಳೆ ಬರಲಿ ಅಂತ ಬೇಡ್ಕೊತಿದ್ದೀನಿ. ನಾನು ಹೇಳ್ದಾಗೆ ಪೂಜೆ ನಾವು ಮಾಡಿಸಿದ್ದು ಸರ್ಪ ಸಂಸ್ಕಾರ, ನಾವು ಪ್ರೈವೇಟಾಗಿ ಮಾಡಿಸ್ಕೊಂಡಿದ್ದು ಪೂಜೆನ. ಸೊ ನಾವು ಮಾಡಿಸಿದ್ದಕ್ಕೆ ಒಂದು ಫ್ಯಾಮ್ಲಿನ ಕೂಡಿಸಿ ನಮಗೆ ಮಾತ್ರ ಒಂದು ಪೂಜೆ ಮಾಡ್ತಾರೆ. ಸೊ ಅಮೌಂಟ್ ಸೊ ಅವ್ರ ನಂಬರ್ ಏನಾದರೂ ನೀವು ಬೇಕಾಗಿದ್ದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಸೊ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಅವ್ರ ಹೆಸರು Shankar Bhat. ಸೊ ಶಂಕರ್ Shankar Bhat ಅಂತ ಅವ್ರಿಗೆ ಕಾಲ್ ಮಾಡಿ ನೀವು ಹೇಳಿದರೆ, ಸೊ ಅಪಾಯಿಂಟ್ಮೆಂಟ್ ಬುಕ್ ಮಾಡ್ಕೊಂಡಿದ್ರೆ ರೂಮು ಆಮೇಲೆ ಅಕೊಮಡೇಷನ್ ಎಲ್ಲ ಅವರೇ ನೋಡ್ಕೊತಾರೆ. ಅವ್ರಿಗೆ ಮೊದಲೇ ನಾವು ಹೇಳಿರಬೇಕು. ಅದಕ್ಕೆ ದೇವ್ ಆದಿ ಸುಬ್ರಹ್ಮಣ್ಯ ಮುಗಿಸ್ಕೊಂಡು ನಾವಿವಾಗ ಕುಕ್ಕೆ ಸುಬ್ರಹ್ಮಣ್ಯ ಮೇನ್ ದೇವ್ರು ಮುಗಿಸ್ಕೊಂಡು ಆಮೇಲೆ ಪಕ್ಕದಲ್ಲಿರೋ ದೇವ್ರನ್ನ ನೋಡೋಕೆ ಹೋಗ್ತಾಯಿದ್ದೀವಿ. ಕಾಲಿಡೋದು ಎಲ್ಲಿ ಅಂತಲೇ ಗೊತ್ತಾಗ್ತಾಯಿಲ್ಲ, ಅಷ್ಟು ಬಿಸಿಲಿದೆ.
ಬೈಕಲ್ಲಿ ಬೈಕ್ ಒಬ್ರು ಹೋಗ್ಬೋದು. ಬೈಕಲ್ಲ ಮುಂದೆ ಹೋಗಿರ್ತೀನಿ, ಮುಂದೆ ಬನ್ನಿ.
ಇದು ತಗೊಳಲ್ವಾ ಪೂಜೆದು?
ಪೂಜೆ ತಗೊಬೇಕು.
ಅವಳಿಗೆ ಸೀರೆ ಉಟ್ಕೊಂಡ್ಬಿಟ್ಟವಳಲ್ಲ, ಈಗ ಬಿಚ್ಚಾಕೋರ್ ಕೈ ಪೈ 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 ಅಂತ.
ಎಂಟ್ರ್ ಆಗ್ತಿದ್ದೀವಿ, ತುಂಬ ರಶ್ ಇದೆ ಅನಿಸ್ತಾಯಿದೆ. ನೋಡೋಣ ಒಳಗಡೆ ಏನು ರಶ್ ಇದೆ ಇಲ್ವಾ ಅಂತ. ಎರಡು ದಿವಸ ಆದಮೇಲೆ ಇವತ್ತೇ ದೇವಸ್ಥಾನದ ಒಳಗಡೆ ಹೋಗ್ತಾ ಇರೋದು ನಾವು. ನಾವು ಅಂದ್ಕೊಂಡಷ್ಟು ಏನು ರಶ್ ಇಲ್ಲ, ಹೋಗೋ ಥರ ಇದೆ. ಹೋಗ್ತಾ ಹೋಗ್ತಾ ದರ್ಶನದ ಲೈನ್ ಕೂಡ ಕ್ಯೂ ಇಲ್ಲ, ಕ್ಯೂ ಇದೆ, ಜಾಸ್ತಿ ರಶ್ ಇಲ್ಲ ಕ್ಯೂಲಿ.
ಈ ಇಮೇಜ್ ನಿಮ್ಗೇನಾದರೂ ಬೇಕಿದ್ದರೆ ನೀವು ದೇವಸ್ಥಾನ ಕಾಂಟ್ಯಾಕ್ಟ್ ಮಾಡಿ. ನೀವೇನಾದರೂ ಬಂದು ದೇವಸ್ಥಾನದಲ್ಲಿ ನಾಗ ಪ್ರತಿಷ್ಠಾಪನೆ ಮಾಡಿಸ್ತೀರಾ ಅಂದರೆ ಈ ಮಂಟಪ ಅಥವಾ ಮಂದಿರದಲ್ಲಿ ಮಾಡ್ತಾರೆ. ಆಪೋಸಿಟಲ್ಲಿ ಕಾಣಿಸ್ತಾ ಇರೋದು ಶೃಂಗೇರಿ ಮಠ. ಸೊ ಅಲ್ಲಿ ಆಶ್ಲೇಷ ಬಲಿ ಇಲ್ಲಾಂದರೆ ಸರ್ಪ ಸಂಸ್ಕಾರ ಮಾಡ್ತಾರೆ. ನಾವು ಲೈನಲ್ಲಿ ನಿಂತ್ಕೊಂಡಿದ್ದೀವಿ. ಸೊ ಕ್ಯೂ ಏನು ಅಷ್ಟಿಲ್ಲ. ಒಳಗಡೆ ಮೊಬೈಲ್ ಯೂಸ್ ಮಾಡೋಗಿಲ್ಲ. ವಿಡಿಯೋ ಇಲ್ಲೇ ಆಫ್ ಮಾಡ್ತಾಯಿದ್ದೀನಿ.
ಹಾಯ್, ದರ್ಶನ ಮುಗಿಸ್ಕೊಂಡು ಬಂದ್ವಿ. ತುಂಬ ಸೆಕೆ ಆಗ್ತದೆ ಅಲ್ಲ ಅಪ್ಪು?
ಇನ್ನೂ ಸ್ಟಾರ್ಟ್ ಆಗಿಲ್ಲ, ಆಚೆ ಹೋದ್ರೆ ಈಗ ಸೋರುತ್ತೆ.
ಅಷ್ಟೊಂದೇನು ರಶ್ ಇಲ್ಲ. ಸಮ್ಮರ್ ವೆಕೇಷನ್ ಇದ್ದರೂ ಅಷ್ಟು ರಶ್ ಇಲ್ಲ. ಆದರೂ ರೂಮ್ಸ್ ಎಲ್ಲ ಖಾಲಿ ಇಲ್ಲವೇ ಇಲ್ಲ. ಬೇಕಿದ್ರೆ ಪ್ರೈವೇಟ್ ರೂಮ್ಸ್. ನಮ್ಮ ರೂಮ್ ಅದು ತುಂಬ ದೊಡ್ಡದಾಗಿದೆ. ನಾನು ಇವತ್ತು ನಿಮಗೆ ನನ್ನ ರೂಮ್ ಹೆಂಗಿದೆ ಅಂತ ತೋರಿಸ್ತೀನಿ. ಸೊ ಅಲ್ಲೊಂದು ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ ಅಂತ ಬರ್ತಿದ್ದೀವಿ.
ಅಲ್ಲೇ ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು ರೆಸ್ಟ್ ತಗೊಂಡು ಟಿಫನ್ ತಿನ್ನೋಣ ಅಂತ ಕುತ್ಕೊಂಡಿದ್ದೀವಿ. ಸೊ ಏನು ಬುಕ್ ಮಾಡೋದು ಇನ್ನೂ ಗೊತ್ತಾಗ್ತಾ ಇಲ್ಲ.
All the four couples, please face the camera. ಕೊನೆಗೂ ಮಳೆಗೋಸ್ಕರ ವೇಟ್ ಮಾಡ್ತಿದ್ದ ಬೆಂಗಳೂರು ಜೀವಕ್ಕೆ ಮಳೆ ದರ್ಶನ ಆಗಿದೆ. ಫೈನಲಿ ನಮಗೆ ಏನು ಸಿಕ್ತು?
ಮಳೆ.
ಮಳೆ ಸಿಕ್ತು. ಬೆಂಗಳೂರಿಂದ ಮಳೆ ಹೊಡ್ಕೊಂಡು ಬಂದವರು ಕೊನೆಗೂ ಮಳೆ ಸಿಕ್ತು. ಅಟ್ಲೀಸ್ಟು ಇವಾಗ ಅದು ಪ್ರೇ ಮಾಡ್ತೀನಿ. ಹಾ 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 ಇವಾಗ ನೋಡಿ, ಮಳೆ ಹೊಡ್ಕೊಂಡು ಬಂದವ್ರಿಗೆ ಹಸುನೇ ಸಿಕ್ಬಿಡ್ತು. ಅಟ್ಲೀಸ್ಟು ಇವಾಗಾದರೂ ದೇವರು ಮಳೆ ನಮ್ಮ ಬೆಂಗಳೂರು ಅಡ್ರೆಸ್ ಕೊಡಲಿ. ಅದಕ್ಕೊಂಚೂರು ನೆಟ್ವರ್ಕ್ ಕನೆಕ್ಟ್ ಆಗಿ ಓಲೋ, ರ್ಯಾಪಿಡೋ ಎಲ್ಲದಕ್ಕಿಂತ ಯಾವುದು ಬೆಸ್ಟ್?
ನಮ್ಮ ಯಾತ್ರೆ ಪರ್ಫೆಕ್ಟ್
ಹಾಂ, ನಮ್ಮ ಯಾತ್ರೆ ಪರ್ಫೆಕ್ಟ್ ವೆಹಿಕಲ್. ಸೊ ಇವಾಗ ಬ್ಯಾಂಗ್ಳೂರ್ಗೆ ಅಡ್ರೆಸ್ ಆದರೂ ಕೊಡಲಿ, ಮಳೆ ಒಂಚೂರು ನಮ್ಮೂರಲ್ಲೂ ಬರಲಿ. ನಮ್ಮ ಅಂಕಲು ಮಳೆಯಲ್ಲಿ ನೆಂದಿದ್ದಕ್ಕೆ ಯಾಕೆ ನೆಂದ್ರಿ ಅಂತ ಕೇಳ್ತವ್ರೆ. ಅಂಕಲ್, ಬೆಂಗಳೂರಿಂದ ಇಲ್ಲಿಗೆ ಮಳೆ ಹೊಡ್ಕೊಂಡು ಬಂದಿದ್ದು ಎಷ್ಟು ಖುಷಿ ಆಯ್ತು ನಿಮಗೆ?
ಏನು ಮಾಡೋದು, ಮಳೆ ಇಲ್ಲ, ಎಲ್ಲ ಕಡೆ ಇದು ಬಂದಿದೆ.
ಸೊ ಮಳೆ ಬೇಕಾ? ಮಳೆ ಹಂಟಿಂಗ್ ಮಾಡಿಕೊಂಡು ಮ್ಯಾಂಗ್ಳೂರ್ ಸೈಡು, ಮಡಿಕೇರಿ ಸೈಡ್ ಬಂದರೆ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ತೌಸಂಡ್ ಪರ್ಸೆಂಟ್ ಮಳೆ ಸಿಗುತ್ತೆ, ಅದಂತೂ ನಿಜ ಸಿಗುತ್ತೆ. ಇನ್ನೂ ಒಂದು ಸ್ವಲ್ಪ ಜಾಸ್ತಿ ಕೂಲ್ ಥಂಡ ಥಂಡ ಪ್ಲೇಸ್ ಬೇಕಾ? Please visit Madikeri, Kodaikanal, Ooty.
ಮಡಿಕೇರಿಗೆ ಹೋಗಿ
For more information travelling ಟ್ರಾವೆಲಿಂಗ್ದು ಯಾವುದಿದೆ ನಾವು ಎಲ್ಲದಕ್ಕಿಂತ ವರ್ಲ್ಡ್ ಸೊಲ್ಯೂಷನ್ ಗೂಗಲ್ನ ಟ್ರೈ ಮಾಡಿ. ಸೊ ಮತ್ತೆ ಇನ್ನೊಂದು ಸ್ವಲ್ಪ ಏನೇನಿದೆ ನೋಡೋಣ.
ತಾಜಾ ಅಪ್ಡೇಟ್ಗಾಗಿ ಯಾರನ್ನ ಕನ್ಸಲ್ಟ್ ಮಾಡ್ಬೇಕಮ್ಮ?
ನಮ್ಮ ಚಾನಲ್ vlogs.
Supraja Kannada
ನಮ್ಮ ಚಾನೆಲ್ನ ಕನ್ಸರ್ನ್ ಮಾಡಿ. ಏನಾದರೂ ಸ್ವಲ್ಪ ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನ್ನಲ್ಲಿ ನಾನು ನಿಮ್ಮ ಕ್ವಶನ್ ಕೇಳಿ.
ಕಮೆಂಟ್ ಸೆಕ್ಷನ್
ನಿಮ್ಮ ಕ್ವಶನ್ ಕೇಳಿ ಅಂತಲೇ ನಾನು ತುಂಬ ಫ್ರೀಯಾಗಿದ್ದೀನಿ ಇವಾಗ. ಎಕ್ಸಾಮ್ ಮುಗಿಸ್ಕೊಂಡು ಏನೂ ಕೆಲಸ ಇಲ್ದಂಗೆ ಅಷ್ಟು ಫ್ರೀಯಾಗಿದ್ದೀನಿ.
ಎಲ್ಲ ರಿಪ್ಲೈ ಮಾಡ್ತಾಳೆ. ಮಾಡಿ ಮಾಡಿ.
ಇಲ್ಲಿ ಯಾವುದೋ ಡೀಪ್ ಡಿಸ್ಕಷನ್ ಮಾಡ್ತವೆ, ಯಾಕೋ ಗೊತ್ತಿಲ್ಲ. ಮೋಸ್ಟ್ಲಿ ಇದು ಇದಕ್ಕೆ ಚಾಕ್ಲೇಟ್ ಕೊಟ್ಟಿಲ್ಲ ಅನ್ಸುತ್ತೆ. ಈ ಬೊಕ್ಕು ಅದಕ್ಕೆ ಚಾಕ್ಲೇಟ್ ಕೊಟ್ಟಿಲ್ಲ ಅನ್ಸುತ್ತೆ ಅದಕ್ಕೆ. ಅಂಕಲ್ ಅಡ್ರ onion no garlic three days complete Brahmins.
No onion, no garlic, ಪುಲ್ಚಾರ್.
ಪುಲ್ಚಾರ್ ಪುಲ್ಚಾರ್. ನಿಮ್ಮ ಮನೇಲಿ ಯಾರಾದ್ರೂ ನಿಮ್ಗೆ
ಪುಲ್ಚಾರ್.
ಅಣ್ಣ ಏನೇನ ಇದೆ.
ಮಾ ಬೆಂಗಳೂರಿನಿಂದ ಮಳೆ ಹೊಡ್ಕೊಂಡು ಬಂದಿದ್ದು ಎಷ್ಟು ಖುಷಿ
ಬೆಂಗಳೂರಿಂದ ಮಳೆಗಂತ ಬಂದಿಲ್ಲ, ದೇವ್ರ ದರ್ಶನಕ್ಕಂತ ಬಂದಿದ್ದು.
ನಾನು ಮಳೆ ಹೊಡ್ಕೊಂಡು ಬಂದಿದ್ದು.
ರೈನ್ ಹಂಟಿಂಗ್.
ನಾವು ದೇವ್ರ ದರ್ಶನಕ್ಕಂತ ಬಂದಿದ್ದು.
ಸರಿ, ಮಳೆ ನೋಡಿ ಎಷ್ಟು ಖುಷಿ ಆಯ್ತು.
ಸ್ವಲ್ಪನೇ ಖುಷಿ ಆಯ್ತು.
ಯಾಕೆ
ಸ್ವಲ್ಪನೇ ಬಂದಿರೋದು.
ಜೋರಾಗಿ ಬಂದಿಲ್ಲ, ಬರೀ ಇಷ್ಟೇ ಇಷ್ಟು ಮಳೆ ಬಂತು ಅದಕ್ಕೆ.
ಶವರು ಇದಂಗೆ ಹೋಯ್ತು ಅಂತ ಇಂಡೈರೆಕ್ಟ್ ಆಗಿ ಹೇಳ್ತಾರೆ ಅವರು.
ಶವರ್ ಬಂದಂಗೂ ಬರ್ಲಿಲ್ಲ, ನಾಲ್ಕೈದು ಹನಿ ಬಂದಿರ್ಬೋದೇನೋ ಅಷ್ಟೇ.
ಇಲ್ಲ ಇಲ್ಲ ಇಲ್ಲ,
ರೋಡ್ ಒಂದ್ ಸ್ವಲ್ಪ
ಏನೋ ಬರ್ಬೋದು, ಮೋಡ ಎಲ್ಲ ಕಪ್ಪಾಗಿದೆ.
ರೋಡೆಲ್ಲ ತ್ಯಾವಾಗಿದೆ,
ಎಲ್ಲ ಮೋಡ ಕಪ್ಪ ಇದೆ, ಮೋಡ ಕಪ್ಪ ಇದೆ, ಮೋಡ ಕಪ್ಪ.
ರೋಡೆಲ್ಲ ತ್ಯಾವಾಗಿದೆ. ನಾಳೆ ಪಕ್ಕ ಮಳೆ ಬರುತ್ತೆ.
ಇವಾಗ ಎಷ್ಟೊತ್ತದಿಲ್ಲ.
ಗೂಗಲ್ ವೆದರ್ಸ್ನ ನಂಬೋದು. ನಾನು ಹೇಳಿದ್ರು ನಾನು ಹೇಳಿದ್ರು ಇವ್ರು ಯಾರು ನಂಬಿಲ್ಲ ಫ್ರೆಂಡ್ಸ್.
ಅವ್ರು ಹೇಳಿದ್ದು ನಾಲ್ಕು ಗಂಟೆಗೆ ಬರುತ್ತೆ ಅಂತ, ಇವಾಗಲ್ಲ. ನೋ, ನಾನು ನಂಬಲ್ಲ.
ದೇವರಾಣೆ ಯಾರು ನಂಬಿಲ್ಲ. ನಾನು ಎಷ್ಟು ಬಡ್ಕೊಂಡೆ ಗೊತ್ತಾ ಇವ್ರಿಗೆಲ್ಲ. ನಾವಿಲ್ಲಿ ಏನು ಬಂದರೂ ಹೋಟ್ಲ್ ಹತ್ರ ಏನು ತಿನ್ನಂಗಿಲ್ಲ.
ಊರ್ಕೆ ನಾಲ್ಕು.
ಅದಕ್ಕೆ ದೇವಸ್ಥಾನದಲ್ಲಿ ಪೂಜೆ ಶುರು ಆಗಿದೆ ಅಂತ ಗೊತ್ತಾಗಿ ಪೂಜೆಗೆ ಬಂದಿದ್ದೀವಿ. ಪೂಜೆ ಹೆಂಗಾಗುತ್ತೆ ನೋಡೋಣ. ಇದು ಲಾಸ್ಟ್ ದೇವಸ್ಥಾನದಲ್ಲಿ ಪೂಜೆ ಅಂತೆ. ಸೊ ಪೂಜೆ ಎಲ್ಲ ಮುಗೀತು. ಅಂಕಲ್ ಊಟ ಮಾಡಿಕೊಂಡು ಬ್ಯಾಂಗ್ಳೂರ್ಗೆ ಕೆಲಸ ಇರೋದ್ರಿಂದ ಬಸ್ ಹತ್ತಿದ ಬಸ್ ಹತ್ಬಿಟ್ಟು ಹೋದರು. ಆಮೇಲೆ ಬಸ್ ಅಂತೂ ತುಂಬ ಚೆನ್ನಾಗಿತ್ತು. ಸೊ ನೀವು ಕುಕ್ಕೆಯಿಂದ ಬರ್ತಾ ಫಾರ್ ಎಕ್ಸಾಂಪಲ್ ಬೇಕಿದ್ರೆ ಬಸ್ ನೋಡಿ. ಸೊ ಬೆಳಗ್ಗೆ ಎದ್ದು ಫ್ರೆಶ್ ಅಪ್ ಆಗಿ ಸೊ ಎಲ್ಲರೂ ಹೋಗೋದಕ್ಕೆ ಅಂತ ರೆಡಿ ಆಗ್ತಾರೆ. ಸೊ ನಾವಿದ್ದಿದ್ದು ರೂಮ್ ಇದು. ಇದರಲ್ಲಿ ನಮ್ಮ ತುಂಬ ದೊಡ್ಡ ಹಾಲ್ ಇರುತ್ತೆ. ಸೊ ವಿತ್ ಒನ್ ವಾಶ್ರೂಮ್, ಆಚೆಗಡೆ ಸ್ವಲ್ಪ ರೆಡಿ ಆಗೋಕ್ಕೆ ಜಾಗ. ಸೊ ಇದು ಬಂದು ಡ್ರೆಸ್ಸಿಂಗ್ ರೂಮ್ ಆ್ಯಂಡ್ ಇಲ್ಲಿ ವಾಶ್ರೂಮ್ ಇರುತ್ತೆ. ಆ್ಯಂಡ್ ನಮಗೆ ವಿತ್ ನಾಲ್ಕು. ಸೊ ಇಲ್ಲಿ ಇಲ್ಲಿ ಕ್ಲೀನಾಗಿ ಕ್ಲೀನಾಗಿದೆ ರೂಮ್ ತುಂಬ. ಸೊ ಇಲ್ಲಿ ಬೆಡ್ ಇದೆ, ತುಂಬ ಡಬಲ್ ಕಾಟ್ ಬೆಡ್ಸ್ ಎಲ್ಲ ಇದೆ. ಸೊ ಈ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ subscribe ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you.